ಶಿವನೇ ಶಂಭುಲಿಂಗ, ನಾನು ವಹಿಸಿ ದುಡ್ಡನ್ನ ಉಳಿಸ್ಬೇಕು ಅಂದರೆ ಏನಪ್ಪ ಮಾಡೋದು ರಾಜಣ್ಣ? ಆದರೆ ಒಂದು ಮಾತು ಕಣಪ್ಪ, ನನ್ನ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ದೆ ಅದನ್ನು ಮಾಡೋದು ಸಾಧ್ಯನೇನಪ್ಪ?
ಏನು ಧೀರೇಂದ್ರ, ಇದು ನಿಜವಾಗಿಯೂ ಸಾಧ್ಯ ಇದೆ ಗೊತ್ತಾ ನಿನಗೆ? ಹಣ ಉಳಿಸೋದು ಅಂದರೆ ನಮ್ಮ ಜೀವನದ ಶೈಲಿನ ತ್ಯಾಗ ಮಾಡೋದಲ್ಲ, ಅದರ ಬದಲಿಗೆ ಅದನ್ನು ಬುದ್ಧಿವಂತಿಕೆಯಿಂದ ಖರ್ಚು ಮಾಡೋದು ಅಂತ ಅರ್ಥ, ಗೊತ್ತಾಯ್ತಾ? ಸರಿ, ಅದನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ ಕೇಳು. ಮೊದಲನೇದೇನಪ್ಪ ಅಂತ ಹೇಳಿದ್ರೆ, ಬೇಕು ಅನ್ನೋದಕ್ಕಿಂತ ಅಗತ್ಯ ಇರೋ ವಸ್ತುಗಳಿಗೆ ಆದ್ಯತೆ ಕೊಡಿ. ಹೌದು, ಯಾವತ್ತೂ ಅನಗತ್ಯ ಖರ್ಚುಗಳನ್ನು ಕಡಿಮೆ ಮಾಡಬೇಕು. ಯಾವುದು ನಮಗೆ ನಿಜವಾಗಿ ಮುಖ್ಯ ಅಥವಾ ಅಗತ್ಯ ಅಂತ ಅನಿಸುತ್ತೋ ಅದಕ್ಕೆ ಮಾತ್ರ ಖರ್ಚು ಮಾಡಬೇಕೇ ವಿನಃ ಬೇಕು ಅನ್ನೋದನ್ನು ಸ್ವಲ್ಪ ಮುಂದೂಡಬೇಕು, ತಿಳಿತಾ? ಎರಡನೇದೇನಪ್ಪ ಅಂತ ಹೇಳಿದರೆ, ಐವತ್ತು ಮೂವತ್ತು ಇಪ್ಪತ್ತರ ನಿಯಮ ಅನುಸರಿಸಿ. ಹೌದು, ಯಾವತ್ತು ಒಂದು ನೂರು ಪರ್ಸೆಂಟ್ನಲ್ಲಿ ಐವತ್ತು ಪರ್ಸೆಂಟಷ್ಟು ಅಗತ್ಯತೆಗಳಿಗೆ ವಿನಿಯೋಗಿಸಬೇಕು. ಹೌದು, ಅಂದರೆ ಊಟ, ತಿಂಡಿ, ಬಟ್ಟೆ, ಮನೆ ಬಾಡಿಗೆ, ಪೆಟ್ರೋಲು ಇತ್ಯಾದಿ ಇದೆಯಲ್ಲ, ಅದಕ್ಕೆ ಬಳಸಬೇಕು. ಇನ್ನು ಮೂವತ್ತು ಪರ್ಸೆಂಟ್ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಇಚ್ಛೆಗಳು, ಆಸೆಗಳು, ಏನೋ ಒಂದು ತಗೋಬೇಕು, ಬಟ್ಟೆ ತಗೋಬೇಕು, ಬೇರೇನೋ ಮನೆಗೆ ಅಲಂಕಾರದ ವಸ್ತು ತಗೋಬೇಕು, ಇತ್ಯಾದಿ ಇತ್ಯಾದಿ, ಇದನ್ನು ಇದನ್ನು ನಾವು ಬಳಸ್ಕೋಬಹುದು. ಇನ್ನು ಇಪ್ಪತ್ತು ಪರ್ಸೆಂಟ್ ಏನಿದೆ ಅದನ್ನು ಉಳಿತಾಯ ಮಾಡಬೇಕಾಗತ್ತೆ. ಹೌದು, ಅದನ್ನು ಏನೇ ಬರಲಿ ಅದನ್ನು ಸೇವಿಂಗ್ಸ್ ಅಂತ ಎತ್ತಿಟ್ಬಿಡಬೇಕು. ಈಗ ನೀವು ಹೇಗೆ ಮನೆ ಬಾಡಿಗೆನ ಕಟ್ಟೇ ಕಟ್ತೀರಾ ಅಥವಾ ಇ ಎಮ್ ಐನ ಕಟ್ಟೇ ಕಟ್ತೀರಲ್ಲ, ಆ ರೀತಿ ಅದನ್ನು ಒಂದು ಕಡೆ ನಮ್ದಲ್ಲ ಅಂತ ಎತ್ತಿಟ್ಬಿಡಬೇಕು, ಗೊತ್ತಾಯ್ತಾ ನಿನಗೆ? ಮತ್ತು ಮೂರನೇದೇನಪ್ಪ ಅಂತ ಹೇಳಿದ್ರೆ, ಸ್ಮಾರ್ಟ್ ಶಾಪಿಂಗ್ ಮಾಡಬೇಕು. ಹೌದು ಹೌದು, ಹೇ, ಎಲ್ಲೆಲ್ಲಿ ಡಿಸ್ಕೌಂಟ್ ಇರುತ್ತೆ, ಕ್ಯಾಶ್ ಬ್ಯಾಕ್ ಆಫರ್ ಇರುತ್ತೆ, ಅಥವಾ ಯಾವ್ದ್ಯಾವುದೋ ಕೊಡುಗೆಗಳ ಏನೇನಿರುತ್ತೆ ಅದನ್ನೆಲ್ಲ ಸದುಪಯೋಗ ಪಡ್ಕೋಬೇಕಾಗತ್ತೆ, ಗೊತ್ತಾಯ್ತಾ? ಆ ರೀತಿ ವಸ್ತುಗಳನ್ನು ಖರೀದಿ ಮಾಡಿದ್ರೆ ನಮಗೆ ಲಾಭ ಹೆಚ್ಚು, ಲಾಭ ಹೆಚ್ಚು. ಹೌದು.
ಆದರೆ ಅಚಾನಕ್ ಖರ್ಚುಗಳ ಬಂದ್ಬಿಟ್ರೆ ಏನಪ್ಪ ಮಾಡೋದು? ನಾನು ಯಾವಾಗಲೂ ನನ್ನ ಸೇವಿಂಗ್ಸ್ನೇ ಬಳಸಬೇಕಾಗುತ್ತಲ್ಲಪ್ಪ.
ಎಂಥ ಉತ್ತಮ ಪ್ರಶ್ನೆ ಕೇಳಿಬಿಟ್ಟೆ ಧೀರೇಂದ್ರ. ಅದಕ್ಕೋಸ್ಕರ ತುರ್ತು ನಿಧಿ ಅಥವಾ ಎಮರ್ಜೆನ್ಸಿ ಫಂಡ್ ಅಂತ ಇಟ್ಕೋಬೇಕು, ಗೊತ್ತಾಯ್ತಾ? ಅಂದರೆ ಮೊದಲು ಮೂರರಿಂದ ಆರು ತಿಂಗಳ ಕಾಲ ಸ್ವಲ್ಪ ಖರ್ಚು ವೆಚ್ಚನ ಪಕ್ಕದಲ್ಲಿಟ್ಟುಬಿಟ್ಟು ಸೇವ್ ಮಾಡಿ ಮಾಡಿಡಬೇಕು.
ಸೇವ್ ಮಾಡಿಡಬೇಕು, ಗೊತ್ತಾಯ್ತಾ? ಆಗ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಯಾವುದಾದ್ರೂ ಅಚಾನಕ್ ಅಥವಾ ಅನ್ಎಕ್ಸ್ಪೆಕ್ಟೆಡ್ ಖರ್ಚಿನ ಬಂತು ಅಂತ ಇಟ್ಕೋ, ಅದನ್ನು ಸುಲಭವಾಗಿ ನಿಭಾಯಿಸ್ಬಿಡ್ಬೋದು. ಗೊತ್ತಾಯ್ತಾ ನಿನಗೆ? ಎಲ್ಲ ತಿಳ್ಕೊಳ್ಳಿ. ಹಣ ಉಳಿಸೋದು ನಿಮ್ಮ ಜೀವನ ಶೈಲಿನ ಅಥವಾ ಲೈಫ್ ಸ್ಟೈಲ್ನ ತ್ಯಾಗ ಮಾಡೋದು ಅಂತಲ್ಲ, ಬದಲಿಗೆ ನಿಮ್ಮ ಭವಿಷ್ಯನ ಸುಧಾರಿಸೋದು ಅಂತ. ಆದ್ರಿಂದ ಈ ಸಲಹೆಗಳನ್ನು ಅನುಸರಿಸಿ ಮತ್ತು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೇಗೆ ಬೆಳೆಯುತ್ತೆ ನೋಡ್ತಾ ಇರಿ, ನೋಡ್ತಾ ಇರಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ, ಈ ಮಾಹಿತಿ ನಿಮಗೆ ಉಪಯೋಗಕ್ಕೆ ಬಂತು ಅಂತ ಹೇಳಿದ್ರೆ ದಯವಿಟ್ಟು ಲೈಕ್ ಮಾಡಿ, ಇಲ್ಲ ನಿಮ್ಮ ಪ್ರೀತಿ ಪಾತ್ರರಾದವರಿಗೆ ಶೇರ್ ಮಾಡಿ, ಶೇರ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಸರಿನಾ? ಹೇ.